ಸದ್ಭಕ್ತರು, ಸಮಾಜ ಸೇವಕರು ಆಗಿರ್ತಕ್ಕಂಥ ಶ್ರೀ Yathish M Siddapura ಅವರನ್ನು ಕೇಳಿಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಪಿ ಈ ನಮ್ಮ 22ನೇ ಕಾರ್ಯಕ್ರಮಕ್ಕೆ ಶ್ರೀ ಪಾತಲಿಂಗಪ್ಪ ರಂಗಮ್ಮ ಅವರ ಈ ಸ್ವಗೃಹದಲ್ಲಿ ನಡೆತಕ್ಕಂಥ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಒಪ್ಪಿ ಬಂದಿದ್ದಾರೆ. ಅವರಿಗೆ ನಮ್ಮ ಈ ಸ್ವಾಮಿ ವಿವೇಕಾನಂದ ಸೇವಾ ಸಮಿತಿಯಿಂದ ಹಾಗೂ ನಮ್ಮ ಮದ್ದಿಹಳ್ಳಿ ಭಕ್ತರಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ಕಾರ್ಯಕ್ರಮಕ್ಕೂ ನಾವು ಅಲ್ಲೋದಾಗ ಅದೇ ರೀತಿ ನಮ್ಮೆಲ್ಲ ಸದ್ಭಕ್ತರನ್ನು ಮತ್ತು ಪ್ರತಿದಿನ ಅಲ್ಲಿ ಪೂಜೆ ಕಾರ್ಯಕ್ರಮಗಳನ್ನು, ಅದೇ ರೀತಿ ಪ್ರತಿ ಭಾನುವಾರ ಬಂತು ಅಂದರೆ ಮಲಗಿದ್ದವರನ್ನು ಎಚ್ಚರಿಸಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯವುಳ್ಳ ವ್ಯಕ್ತಿ. ಚಳ್ಳಕೆರೆಗೆ 4 ಕಿಲೋಮೀಟರ್ ದೂರ ಆದರೂ ಒಂದೊಂದು ಸರಿ ನಮ್ಮೂರಲ್ಲಿದ್ದಾಗ ನಾವೇ ಹೋಗೋದು ಕಷ್ಟ ಆಗುತ್ತೆ ಅಂತ 4 ಕಿಲೋಮೀಟ್ರ್ ಪ್ರತಿದಿನ ಸಮೇತ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಕೊಂಡು ನಂತರ ರಾತ್ರಿ ಸತ್ಸಂಗ ಕಾರ್ಯಕ್ರಮಗಳನ್ನು ಆನ್ಲೈನ್ನಾಗೆ ಏನು ನಾವು ಜಾಯಿನ್ ಆಗ್ತೀವೋ ಪ್ರತಿಯೊಬ್ಬರನ್ನು ಎಚ್ಚರಿಸಿ ಸುಮಾರು 100 ಜನರನ್ನು ಪ್ರತಿ ಭಾನುವಾರ ಸೇರ್ತಾ ಇರ್ತಾರೆ. ಅಂತಹ ಕಾರ್ಯಕ್ರಮ ನಡೆಸ್ಕೊಡ್ತಕ್ಕಂಥವ್ರು ನಮ್ಮೂರಿಗೆ ಬಂದಿರೋದು ನಮ್ಮೆಲ್ಲ ಸುದೈವ. ಇದೇ ರೀತಿ ಅವರ ಒಂದು ಭೇಟಿ ಅಂತಕ್ಕಂಥದ್ದು ನಿರಾತಂಕವಾಗಿ ನಿರಂತರವಾಗಿರಲಿ ಅಂತ ಬೇಡ್ಕೊಳ್ತಾ ಈಗ ಮುಂದಿನ ಕಾರ್ಯಕ್ರಮ ಈಗ ಭಜನೆ, ಉಪನ್ಯಾಸ, ನಂತರ ಆರತಿ, ಪ್ರಸಾದದ ವಿನಿಯೋಗತೆ. ಸದ್ಭಕ್ತ ಶರಣು ಯಾರು ಸಮೇತ ಮಧ್ಯದಲ್ಲಿ ಎದ್ದು ಹೋದಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಆಲಿಸಿ ಕೊನೆಗೆ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈಗ Yathish M Siddapura ಅವರಿಂದ ಈಗ ಈ ಭಜನಾ ಕಾರ್ಯಕ್ರಮ ಮತ್ತು ಸತ್ಸಂಗ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಜಯರಾಮ್.
ಎಲ್ಲರಿಗೂ ನಮಸ್ಕಾರ. ಜಯರಾಮಕೃಷ್ಣ.